ಯಾರೆಲ್ಲ ರಾಯರು ಭಕ್ತರಾಗಿರ್ತೀರೋ ಅವ್ರಿಗೆಲ್ಲ ಈ ಆಸೆ ಅನ್ನೋದು ತುಂಬ ಇರುತ್ತೆ. ಅಂದರೆ ಇದು ಒಂದು ಕನಸಿನ ರೀತಿ ನಮ್ಮ ಲೈಫಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಅರ್ಧ ಜನಕ್ಕೆ ಇದು ನೆರವೇರು ಇರ್ಬೋದು, ಬಟ್ ಇನ್ನು ಅರ್ಧ ಜನಕ್ಕೆ ಇದು ಕನಸಾಗಿನೇ ಉಳ್ಕೊಂಡ್ಬಿಟ್ಟಿರುತ್ತೆ. ಅದು ಏನಪ್ಪ ಅಂದರೆ ನಾವು ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನನ ಪಡ್ಕೊಳ್ಳೋ ಅಂಥದ್ದು. ಹೌದಲ್ವಾ? ನಿಜ ತಾನೇ? ನಾವು ಅಂದ್ಕೊಂಡಾಗ ರಾಯರನ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ರಾಯರು ನಮ್ಮನ್ನ ಯಾವಾಗ ನೋಡಬೇಕು ಅಂತ ಅನ್ಕೋತಾರೋ ಆವಾಗ ಮಾತ್ರ ನಾವು ಮಂತ್ರಾಲಯಕ್ಕೆ ಹೋಗಿ ರಾಯರನ್ನ ನೋಡೋದಕ್ಕೆ ಆಗುವಂಥದ್ದು. ನೀವು ಯಾರನ್ನ ಬೇಕಾದರೂ ಕೇಳಿ ರಾಯರನ್ನ ಭಕ್ತರಾದವ್ರನ್ನ, ನಾನು ಮಂತ್ರಾಲಯಕ್ಕೆ ಹೋಗ್ಬೇಕು, ಅದ್ರದ್ದು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇದೆ, ಹೇಗೆ ಹೋಗ್ಬೇಕು ಅಂತ ಕೇಳ್ಕೊಳ್ಳಿ. ಒಬ್ರದ್ದು ಒಂದೊಂದು ಥರ ಲೈಫಲ್ಲಿ ಸ್ಟೋರಿಗಳಿರುತ್ತೆ. ಮಂತ್ರಾಲಯಕ್ಕೆ ಹೋಗಿ ಬಂದಿರೋಂಥ ಸಿಚುವೇಶನ್ಗಳ ಬಗ್ಗೆ ಒಂದೊಂದು ಕಥೆನೇ ಹೇಳ್ಬಿಡ್ತಾರೆ ಅವ್ರವ್ರ ಎಕ್ಸ್ಪೀರಿಯನ್ಸ್ ಮೇಲೆ. ನೀವು ಅದನ್ನ ಕೇಳ್ಕೊಂಡು ತಿಳ್ಕೊಂಡಾಗಲೇ ಅರ್ಥ ಆಗುವಂಥದ್ದು. ರಾಯರು ನಮ್ಮನ್ನ ವಿವಿಧ ರೂಪದಲ್ಲಿ ಸೂಚನೆಗಳನ್ನ ಕೊಡೋದ್ರ ಮೂಲಕ ಮಂತ್ರಾಲಯಕ್ಕೆ ಬರಬೇಕು ಅಂತ ಕರೆಯೋದುಂಟು. ಅದು ಯಾವ ರೀತಿಯಾದ್ರೂ ಆಗಿರ್ಬೋದು. ನಮ್ಮ ಲೈಫಲ್ಲಿ ಏನೆಲ್ಲ ವಿವಿಧ ಸೂಚನೆಗಳು ವಿವಿಧ ರೂಪದಲ್ಲಿ ರಾಯರು ಕರ್ಸ್ಕೊಳ್ತಾರೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ರಾಯರು ಮಂತ್ರಾಲಯ ಕರೀತಾ ಇದ್ದಾರೆ ಅಂದರೆ ಅಲ್ಲಿ ಏನೋ ಒಂದು ಉದ್ದೇಶ ಇದೆ, ಅಲ್ಲಿಗೆ ನಿಮ್ಗೆ ಯಾವುದೋ ಒಂದು ಸಂದೇಶನ ಕೊಡೋದಕ್ಕೋಸ್ಕರ, ನಿಮಗೆ ಏನೋ ಒಂದು ತಿಳಿಸೋದಕ್ಕೋಸ್ಕರ ರಾಯರು ನಿಮ್ಮನ್ನ ಮಂತ್ರಾಲಯಕ್ಕೆ ಕರೀತಾ ಇದ್ದಾರೆ ಅಂತಲೇ ಅರ್ಥ ಆಗುತ್ತೆ. ಈ ಎಲ್ಲ ಪ್ರಶ್ನೆಗೂ ನಿಮಗೆ ಉತ್ತರ ಬೇಕಾಗಿರಬೇಕಾದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಮೊದಲನೇದಾಗಿ ರಾಯರು ನಮ್ಮನ್ನ ಮಂತ್ರಾಲಯಕ್ಕೆ ಬರಬೇಕು ಅಂತ ಯಾವ ರೂಪದಲ್ಲಿ ಅಂದರೆ ವಿವಿಧ ರೂಪದಲ್ಲಿ ರಾಯರು ನಮ್ಮನ್ನ ಕರೀತಾರೆ, ಅದು ಯಾವ್ದ್ಯಾವ್ದು ಅಂತ ನಾವಿವಾಗ ತಿಳ್ಕೊಳ್ಳೋಣ. ಫಸ್ಟ್ ನಿಮಗೆ ರಾಯರು ಕೊಡುವಂಥ ಸೂಚನೆನೇ ಕನಸು. ಅಂದರೆ ಅದು ಡೈರೆಕ್ಟ್ ಆಗಾರು ಆಗಿರ್ಬೋದು ಅಥವಾ ಇಂಡೈರೆಕ್ಟ್ ಆಗಾರು ಕರಿಬೋದು ರಾಯರು. ಕನಸಲ್ಲಿ ನಿಮಗೆ ರಾಯರು ಮಂತ್ರಾಲಯದ ದರ್ಶನನೇ ಮಾಡಿಸ್ಬಿಡ್ಬೋದು, ಅಥವಾ ಬೃಂದಾವನ ತೋರಿಸುವಂಥದ್ದು, ಇಲ್ಲ ಯಾರೋ ಒಬ್ರು ವೃದ್ಧರು ಕಾವಿ ಬಟ್ಟೆ ತೊಟ್ಕೊಂಡು ಕೂತಿರೋ ರೀತಿ, ಅಥವಾ ನಿಮಗೆ ಮಂತ್ರಾಕ್ಷತೆ ತುಳಸಿ ದಳನ ಕೈಗೆ ಕೊಡ್ತಾ ಇದ್ದಾರೆ ಅಂದರೆ ನೇರವಾಗಿ ರಾಯರು ನಿಮ್ಮನ್ನ ಕರೀತಾ ಇದ್ದಾರೆ, ಮಂತ್ರಾಲಯಕ್ಕೆ ಕರೆನ ಕೊಡ್ತಾ ಇದ್ದಾರೆ. ನೀವೇ ಮಂತ್ರಾಲಯಕ್ಕೆ ಟ್ರಾವೆಲ್ನ ಮಾಡೋ ರೀತಿ ಕನಸು ಬೀಳುವಂಥದ್ದು, ಇದೆಲ್ಲವೂ ಕೂಡ ರಾಯರು ನಮ್ಮನ್ನ ಮಂತ್ರಾಲಯಕ್ಕೆ ಬನ್ನಿ ಅನ್ನೋನ್ನ ಕರೆನ ಹೇಳ್ತಾ ಇದ್ದಾರೆ ಅನ್ನೋದೇ ಸೂಚಿಸುತ್ತದೆ. ನೆಕ್ಸ್ಟ್ ಅನಿರೀಕ್ಷಿತ ಆಹ್ವಾನ ಮತ್ತು ಪ್ರಸಾದ ನಿಮ್ಮ ಮನೆಗೆ ಬರುವಂಥದ್ದು. ಯಾರು ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ನಿಮ್ಗೆ ಎಲ್ಲರೂ ಸಿಗ್ಬೋದು. ರಾಯರು ಪ್ರಸಾದ ಸಿಗ್ತಾ ಅಥವಾ ರಾಯರನ ಫೋಟೋನೇ ನಿಮಗೆ ತಗೊಬಂದು ಕೊಟ್ಬಿಟ್ರಾ ಅಲ್ಲಿಗೆ ಅನ್ಕೋಬಿಡಿ. ನೀವು ರಾಯರಿಗೆ ದರ್ಶನ ಮಾಡೋದಿಕ್ಕಂತ ಮಂತ್ರಾಲಯಕ್ಕೆ ಹೋಗಲೇಬೇಕು. ರಾಯರು ನಿಮ್ಮನ್ನ ಇಂಡೈರೆಕ್ಟಾಗಿ ಅಂದರೆ ಅವ್ರ ಮೂಲಕ ನಿಮಗೆ ವೆಲ್ಕಮ್ನ ಮಾಡ್ತಾ ಇದ್ದಾರೆ ಬನ್ನಿ ಅಂತ ಅಂದ್ಬಿಟ್ಟು. ಅದನ್ನು ನೀವು ತಲೆಲಿಟ್ಕೊಳ್ಳಿ. ಯಾವುದೇ ಒಂದಾಗಿರ್ಬೋದು, ನೀವು ಯಾರ ಮನೇಲಿ ಊಟ ಮಾಡಬೇಕು ಅಥವಾ ಏನೋ ಒಂದು ವಸ್ತು ನಿಮ್ಮ ಕೈ ಸೇರಬೇಕಂದ್ರೆ ಅಲ್ಲಿ ನಿಮ್ಮ ಹೆಸರು ಬರೆದಿದ್ರೆ ಮಾತ್ರನೇ ಅದು ನಿಮಗೆ ಸೇರುವಂಥದ್ದು ಅಲ್ವಾ? ಸುಮ್ಮ ಸುಮ್ಮನೆ ಯಾವುದೇ ಕಾರಣಕ್ಕೂ ಯಾವುದೇ ಪ್ರಸಾದ ಆಗಿರ್ಬೋದು, ಯಾವುದೇ ದೇವ್ರ ಫೋಟೋ ಆಗಿರ್ಬೋದು, ಸುಮ್ಮನೆ ನಮ್ಮ ಮನೆ ಬಾಗಿಲಿಗೆ ಅಂದರೆ ನಮ್ಮ ಹತ್ರಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಈ ಸೂಚನೆ ಏನಾದ್ರು ನಿಮಗೆ ಸಿಕ್ಕಿದ್ರೆ, ಇಲ್ಲ ಇದಕ್ಕಿಂತ ಮೊದಲೇ ನಿಮ್ಗೆ ಸಿಕ್ಕಿದೆ, ನೀವು ಅದನ್ನ ಯಾವುದನ್ನು ತಲೆಗೆ ಹಾಕೊಳ್ತಾನೆ ಒಳ್ಳೇದಾಗ್ಲಪ್ಪ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದೀರಾ ಅಂತಂದರೆ ಜಸ್ಟ್ ಇವಾಗಲಾದರೂ ಯೋಚನೆ ಮಾಡಿ ನೀವು ಮಂತ್ರಾಲಯಕ್ಕೆ ಹೋಗೋದನ್ನ. ನಿಮ್ಮದೇನು ಕೂಡ ಪ್ಲ್ಯಾನಿಂಗೇ ಇರೋದಿಲ್ಲ ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಬಟ್ ನಿಮ್ಮ ಸುತ್ತಮುತ್ತಲು ಇರೋವಂಥ ಫ್ರೆಂಡ್ಸ್ ಆಗಿರ್ಬೋದು, ಆವಾಗಲೇ ಹೇಳಿರೋತಿ ನಿಮ್ಮ ಫ್ಯಾಮಿಲಿಲೇ ಆಗಿರ್ಬೋದು, ಯಾರೋ ರಾಯರ ಬಗ್ಗೆ ಹೇಳುವಂಥದ್ದು, ರಾಯರೇ ರಾಯರು ಮಹಿಮೆ ಬಗ್ಗೆ ತಿಳಿಸುವಂಥದ್ದು, ಅಥವಾ ರಾಯರು ನಾನು ನಂಬಿದ್ದೀನಪ್ಪ, ನಾನು ಈ ಥರ ಪೂಜೆನ ಮಾಡಿದೆ, ಅಥವಾ ರಾಯರು ಮಠಕ್ಕೆ ಹೋಗಿ ಬಂದೆ, ನನಗೆ ಈ ಥರ ಒಳ್ಳೇದಾಯಿತು ಅಂತ ಹೇಳೋದಾಗಿರ್ಬೋದು, ಇಲ್ಲ ಮಂತ್ರಾಲಯಕ್ಕೆ ಹೋಗಿದ್ದೆ ಅಲ್ಲಿ ಈ ಥರ ಎಲ್ಲ ಎಕ್ಸ್ಪೀರಿಯೆನ್ಸ್ ಆಯಿತು, ಇಲ್ಲ ಮಂತ್ರಾಲಯಕ್ಕೆ ನಾವೆಲ್ಲ ಹೋಗೋಣವಾ ಅಂತ ಪ್ಲ್ಯಾನ್ ಆಗೋದಾಗಿರ್ಬೋದು, ಅಥವಾ ನಿಮಗೇನೆ ಸಲಹೆ ಕೊಡ್ಬೋದು ಅವರು, ನಿನ್ನ ಲೈಫಲ್ಲಿ ಈ ಥರ ಎಲ್ಲ ನಡೀತಿದೆ ಅಥವಾ ನಿನ್ಗೆ ಏನೋ ಒಂದು ಕಷ್ಟ ಇದೆ ಅಂತ ಹೇಳ್ತಾ ಇದ್ದಿಲ್ಲ, ಯಾಕೆ ನೀನು ಒಂದ್ಸರಿ ರಾಯರ ದರ್ಶನನ ಮಾಡ್ಕೊಂಬರ್ಬಾರ್ದು, ನೋಡು ಹೋಗಿ ಬರ್ಬೋದಲ್ವಾ ಅಂತ ಹೇಳ್ತಾ ಇದ್ದಾರೆ. ಆ ಥರ ನಿಮ್ಗೆ ಏನಾದರೂ ಯಾರಿಂದಾರು ಕರೆ ಬಂತು, ಯಾರಿಂದಾರು ನಿಮಗೆ ಇಂಡೈರೆಕ್ಟಾಗಿ ನಿಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಪ್ರಚೋದನೆ ಸಿಕ್ತು ಅಂದರೆ ಖಂಡಿತವಾಗಿ ನೆಗ್ಲೆಕ್ಟ್ನ ಮಾಡೋದಕ್ಕೆ ಹೋಗ್ಬೇಡಿ. ಇದೂ ಕೂಡ ರಾಯರು ಅವ್ರ ಮೂಲಕ ನಿಮ್ಮನ್ನ ಕರೀತಾ ಇದ್ದಾರೆ, ನನ್ನ ಬಳಿಗೆ ಬಾ, ನಿನಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ನಿನಗೋಸ್ಕರ ನಾನೊಂದು ಸಂದೇಶನ ನಿನಗೆ ಕೊಡಬೇಕು ಅಂತ ನಾನು ಇಲ್ಲಿ ನಿನ್ನನ್ನು ಕರ್ಸ್ಕೊಳ್ತಾ ಇರೋದು ಅನ್ನೋ ಉದ್ದೇಶಕ್ಕಾಗಿ ರಾಯರು ನಿಮ್ಮನ್ನ ಕರಿತಾ ಇರೋವಂಥದ್ದು. ಇದ್ದಕ್ಕಿದ್ದಂತೆ ಸಂದರ್ಭಗಳು ಕೂಡಿ ಬಂದಿರೋವಂಥದ್ದು. ನೀವು ಎಷ್ಟೋ ಆ ದಿವಸಗಳಿಂದ ಎಷ್ಟೋ ವರ್ಷಗಳಿಂದ ಕನಸನ್ನ ಕಂಡಿರ್ತೀರ, ನಾನು ಒಂದು ಲೈಫಲ್ಲಿ ಒಂದ್ಸರಿ ಯಾರು ಮಂತ್ರಾಲಯಕ್ಕೆ ಹೋಗ್ಬೇಕಪ್ಪ ಅಂತ. ಆದರೆ ನಿಮ್ಗೆ ಯಾವುದೋ ರೀತಿ ಅಡೆತಡೆಗಳು ಇಲ್ಲ, ನೀವು ಹೋಗೋ ಪ್ಲ್ಯಾನೇ ಕ್ಯಾನ್ಸಲ್ ಆಗಿಬಿಡೋದು, ಇಲ್ಲ ನಿಮಗೆ ಯಾವುದೋ ಒಂದು ಅರ್ಜೆಂಟ್ ಕೆಲಸ ಬಂದುಬಿಡೋದು, ಇನ್ನೇನಾದ್ರು ಒಂದು ಸಣ್ಣ ಪುಟ್ಟ ತಡೆಗಳಾಗ್ತಾನೆ ಇರುತ್ತೆ. ಅದರಿಂದಾಗಿ ನೀವು ಮಂತ್ರಾಲಯಕ್ಕೆ ಹೋಗೋದನ್ನ ಪೋಸ್ಟ್ಪೋನ್ ಮಾಡ್ತಾನೆ ಹೋಗ್ತಾ ಇರ್ತೀರ ಹೊರತು ಮಂತ್ರಾಲಯಕ್ಕೆ ಹೋಗೋಕ್ಕೆ ಸಾಧ್ಯನೇ ಇರಲ್ಲ. ಅನ್ಕೋತಾ ಇರ್ತೀರ, ಅದು ಸಾಧ್ಯ ಆಗ್ತಾ ಇರಲ್ಲ. ಅಂಥ ಸಂದರ್ಭಗಳೆಲ್ಲ ದೂರ ಆಗಿ ನಿಮ್ಮ ಅಡೆತಡೆಗಳು ಏನೇ ಆಗಿದ್ರು ಕೂಡ ದೂರಾಗಿ ಇದ್ದಕ್ಕಿದ್ದಂತೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವು ಹೋಗ್ಬಿಟ್ಟು ಬಂದ್ಬಿಡ್ತೀರ ಮಂತ್ರಾಲಯಕ್ಕೆ. ಹೋಗೋಂಥ ಮೂಮೆಂಟ್ ಬಂದ್ಬಿಡುತ್ತೆ ನಿಮ್ಮ ಲೈಫಲ್ಲಿ. ಮಂತ್ರಾಲಯಕ್ಕೆ ನಾನು ಹೋಗ್ತಾ ಇದ್ದೀನಪ್ಪ ಅಂಥ ದಿನನೂ ಬಂದ್ಬಿಡುತ್ತಾ, ಅಂಥ ಗಳಿಗೆನೂ ಬಂದ್ಬಿಡುತ್ತಾ ನನಗೆ ಅಂತ ನಿಮಗೆ ಶಾಕ್ ಆಗುತ್ತೆ. ಅದು ಕೂಡ ರಾಯರು ಕರ್ಸ್ಕೊಳ್ಳೋವಂಥದ್ದು. ಇಂಥದ್ದು ನನ್ನ ಲೈಫಲ್ಲೂ ಕೂಡ ಆಗಿದೆ. ನಾನು ಹೇಳ್ಬೇಕಂದ್ರೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು, ನಾನು ರಾಯರು ವ್ರತನ ಮಾಡ್ತಾಯಿದ್ದೆ. ಅಂದರೆ ಒಂದು ಏಳು ವಾರ ವ್ರತನ ಮಾಡ್ತಾಯಿದ್ದೆ. ಅಂದರೆ ನಾನು ಅಂದ್ಕೊಂಡಿದ್ದು ವ್ರತ ಫುಲ್ಲು ಕಂಪ್ಲೀಟ್ ಆದಮೇಲೆ, ನಾನು ಏಳನೇ ವಾರ ಫುಲ್ ಕಂಪ್ಲೀಟ್ ಆದಮೇಲೆ ಎಂಟನೇ ವಾರಕ್ಕೆ ಹೋಗೋಣ, ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋ ಆಸೆ ಇದೆ, ಬಟ್ ಹೋಗೋಣ ಎಂಟನೇ ವಾರಕ್ಕೆ ಅನ್ನೋ ಥರ ನಾನು ಅಂದ್ಕೊಂಡಿದ್ದು. ಆದರೆ ಯಾವ ರೀತಿ ಆಯಿತು ಅಂದರೆ ರಾಯರು ನನ್ನ ಐದನೇ ವಾರಕ್ಕೆ ಕರ್ಸ್ಕೊಂಡ್ಬಿಟ್ರು ಗೊತ್ತಾ. ಅದು ಪ್ಲ್ಯಾನ್ ಇರಲಿಲ್ಲ ನಂದು, ಹೋಗೋವಂಥ ಸಿಚುವೇಶನು ಇರಲಿಲ್ಲ. ಬರೀ ಎರಡು ದಿವಸದಲ್ಲಿ ಪ್ಲ್ಯಾನ್ ಆಗಿದ್ದು ಮಂತ್ರಾಲಯಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಮಂತ್ರಾಲಯಕ್ಕೆ ನಾನು ಹೋಗಿ ರಾಯರು ದರ್ಶನ ಮಾಡ್ಕೊಂಬಂದಿದ್ದೆ. ಒಂಥರ ಏನೋ ಒಂಥರ ನಾನು ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ ಅದು. ಆ ಥರ ಒಂದು ಸಿಚುವೇಶನಲ್ಲಿ ನಾನು ಹೋಗ್ಬಿಟ್ಟು ಬಂದಿದ್ದೀನಿ. ಬಟ್ ರಾಯರು ಮುಂಚಿತವಾಗಿ ನನ್ನ ಕರ್ಸ್ಕೊಂಡ್ಬಿಟ್ರು ಅವ್ರ ಸನ್ನಿಧಾನಕ್ಕೆ. ಇದೇ ರೀತಿ ಎಲ್ರಿಗೂ ಕೂಡ ಲೈಫಲ್ಲಿ ಒಂದಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ ನಿಮಗೂ ರಾಯರು ಬಗ್ಗೆ. ಅವ್ರವ್ರಿಗೆ ಗೊತ್ತಿರುತ್ತೆ ಅವ್ರವ್ರ ಎಕ್ಸ್ಪೀರಿಯನ್ಸ್ ಯಾವ ರೀ ಯಾವ ರೀತಿ ಇರುತ್ತೆ, ಯಾವ ರೀತಿ ರಾಯರು ಸ್ಪೆಷಲಾಗಿ ಲಾಸ್ಟ್ ಮೂಮೆಂಟಲ್ಲಿ ನಮ್ಮನ್ನ ಸೇವ್ ಮಾಡ್ತಾರೆ ಅಥವಾ ಲಾಸ್ಟ್ ಮೂಮೆಂಟಲ್ಲಿ ನಮ್ಗೆ ಯಾವ್ದಾದ್ರು ಒಂದು ಸೂಚನೆ ಕೊಡ್ತಾರೆ ಅನ್ನೋದು ಅವ್ರುಗಳಿಗೆ ಅವ್ರ ಲೈಫಲ್ಲಿ ನಡೆದಾಗ ಮಾತ್ರನೇ ಅದು ಗೊತ್ತಾಗುವಂಥದ್ದು. ಇವಾಗ ನೀವು ಪೂಜೆನ ಮಾಡ್ತಾ ಇರ್ತೀರಾ, ಅಂಥ ಸಂದರ್ಭದಲ್ಲಿ ರಾಯರು ಫೋಟೋಯಿಂದ ಹೂವು ಬೀಳೋದು ಅಥವಾ ನಿಮ್ಮ ಕನಸಲ್ಲಿ ರಾಯರು ಅನುಗ್ರಹನ ಮಾಡುವಂಥದ್ದು, ಹೂವು ಕೊಡುವಂಥದ್ದು, ಮಂತ್ರಾಕ್ಷತೆ ಕೊಡುವಂಥದ್ದು, ಒಂದು ಕಡೆ ನಿಮ್ಮ ಫಲ ಫಲಿಸಿದೆ ಅನ್ನೋದು ಅರ್ಥ ಆದರೆ ಇನ್ನೊಂದು ಕಡೆ ನೀವು ರಾಯರನ್ನ ನೋಡೋದಕ್ಕಂತ ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ನೋದು ಕೂಡ ಇದು ಸೂಚನೆನ ಕೊಡುವಂಥದ್ದು. ನೀವು ಯಾವಾಗಾದ್ರು ಪ್ರಾರ್ಥನೆ ಮಾಡಾಗ ಅಥವಾ ಪೂಜೆ ಮಾಡುವಾಗ ರಾಯರಿಂದ ಹೂವು ಬಿತ್ತು ಅನ್ನೋದಾದರೆ ನೀವು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬನ್ನಿ. ನಿಮ್ಮ ಕಷ್ಟಗಳನ್ನ ರಾಯರು ಮುಂದೆ ನೇರವಾಗಿ ಹೇಳ್ಬಿಟ್ಟು ರಾಯರನ್ನ ದರ್ಶನನ ಮಾಡಿಕೊಂಡು ಬನ್ನಿ. ರಾಯರು ನಿಮಗೆ ಸೂಚನೆ ಕೊಡ್ತಾರೆ. ಮಂತ್ರಾಲಯದಿಂದ ಬರೋಷ್ಟರಲ್ಲೇ ಕೊಡ್ಬೋದು ಅಥವಾ ಮಂತ್ರಾಲಯದಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಹಿಂಟ್ನ ಕೊಡ್ಬೋದು ಅಂತಲೇ ನಾನು ಹೇಳ್ಬೋದು. ಇವಾಗ ಬಲಗಡೆಯಿಂದ ಹೂವು ಬಿದ್ದರೆ ನನ್ನ ಕೆಲಸ ಆಗುತ್ತಪ್ಪ, ಎಡಗಡೆಯಿಂದ ಬಿದ್ದರೆ ಆಗಲ್ಲ ಅಂತ ಹೇಳ್ತಾರೆ. ಅಂದರೆ ಅದು ಒಂದು ಮಟ್ಟಿಗೆ ಸುಳ್ಳು ಅಂತಲೇ ಹೇಳ್ಬೋದು. ಬಲಗಡೆಯಿಂದ ಬಂದರೆ ನಿಮ್ಮ ಕೆಲಸ ಆಗುತ್ತೆ, ಯಾವುದೇ ರೀತಿ ಅಡೆತಡೆಗಳು ಇರೋದಿಲ್ಲ, ನಿಮ್ಮ ಕೆಲಸ ಸುರಕ್ಷಿತವಾಗಿ ನಡೆಯುತ್ತೆ ಅನ್ನೋದೇ. ಆದರೆ ಎಡಗಡೆಯಿಂದ ಬಿದ್ದಿದ ತಕ್ಷಣ ನಿನ್ನ ಕೆಲಸ ಆಗಲ್ಲ ಅಂತಲ್ಲ, ಬಟ್ ಅಡೆತಡೆಗಳಿವೆ, ಇನ್ನೂ ಸ್ವಲ್ಪ ದಿವಸ ಕಾಯಬೇಕು, ರಾಯರಿಗೆ ಇನ್ನೂ ನಿಮ್ಮ ಸೇವೆ ಮಾಡಬೇಕು, ಇನ್ನೂ ಸೇವೆ ಮಾಡಿದಾದ್ಮೇಲೆ ರಾಯರು ನಿಮ್ಗದನ್ನ ಸೂಚನೆ ಕೊಡ್ತಾರೆ, ಇನ್ನೂ ನೀವು ವೆಯ್ಟ್ ಮಾಡಬೇಕು ನಿಮ್ಮ ಕೆಲಸ ಸಾಧಿಸ್ಕೊಳ್ಳೋಕ್ಕೆ ಅನ್ನೋದೇ ಅರ್ಥ ಆಗುತ್ತೆ ಬಿಟ್ಟರೆ ನಿಮ್ಮ ಕೆಲಸ ನಡೆಯೋದೇ ಇಲ್ಲ ಅನ್ನೋದು ಏನೂ ಇಲ್ಲ. ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಈಗ ಅದಕ್ಕೆ ಸಮಯ ಬಂದಿಲ್ಲ ಅನ್ನೋದನ್ನ ಅರ್ಥನ ಸೂಚನೆ ಕೊಡುವಂಥದ್ದು. ಮತ್ತು ಏನೋ ಗೊತ್ತಿಲ್ಲ, ಅದು ತೀವ್ರವಾಗಿ ಹಂಬ್ಲನ ಹಂಬ್ಲ ಇರುತ್ತೆ ನಿಮಗೇನೆ, ಹೋಗ್ಬೇಕಪ್ಪ ಹೋಗ್ಬೇಕಪ್ಪ ಯಾವುದೋ ಒಂದು ರೀಸನೇ ಇರಲ್ಲ ನಿಮಗೆ, ಹೋಗುವಂಥ ಸಿಚುವೇಶನ್ ಬಂದಿದೆ ಅಂತಲೂ ನಿಮ್ಗೆ ಗೊತ್ತಿರಲ್ಲ. ಬಟ್ ನಿಮ್ಗೆ ಅನ್ಸ್ತಿರುತ್ತೆ ಇಲ್ಲಪ್ಪ ನಾನು ಯಾವುದೇ ಕಾರಣಕ್ಕೂ ತಪ್ಪಿಸೋದೇ ಇಲ್ಲ, ನಾನು ಮಂತ್ರಾಲಯಕ್ಕೆ ಹೋಗಲೇಬೇಕು, ಅದು ಏನಾರು ಆಗಲಿ, ನಿಮ್ಗೆ ಎಂಥ ಸಿಚುವೇಶನ್ ಇದ್ರೂ ಕೂಡ ಅದನ್ನೆಲ್ಲ ಸೈಡಿಗೆ ಇಟ್ಬಿಟ್ಟು ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ನೀವು ಡಿಸೈಡ್ ಮಾಡ್ಕೊಬಿಡ್ತೀರ. ನಾರ್ಮಲಾಗಿ ಒಂದೊಂದು ಸರಿ ಏನಾಗುತ್ತೆಪ್ಪ ಅಂದರೆ, ನಾವು ಅಂದ್ಕೊಂಡೇ ಇರಲ್ಲ, ನೀವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಏನೋ ಮಾಡ್ತೀವಿ, ಹೆಂಗೆ ಅಂತ ನಾವು ಅಂದ್ಕೊಂಡೇ ಇರಲ್ಲ. ಬಟ್ ಆ ದೇವಸ್ಥಾನಕ್ಕೆ ನಾವು ಹೋಗ್ತೀವಿ ಅವತ್ತೊಂದು ದಿವಸ, ನಮ್ಗೆ ಆವಾಗ ಫ್ಲ್ಯಾಶ್ ಆಗುತ್ತೆ, ನಾನು ಇವತ್ತು ಅಂದ್ಕೊಂಡೇ ಇಲ್ಲ, ಆದರೂ ಹೆಂಗೆ ಬಂದೆ ನಾನು ಈ ದೇವ್ರ ದರ್ಶನ ಮಾಡೋದಕ್ಕಂತ, ಏನೋ ಒಂಥರ ಪವಾಡ ರೂಪದಲ್ಲಿ ನಾನು ಬಂದ್ಬಿಟ್ನೇನೋ ಅನ್ನೋ ರೀತಿ ಫೀಲ್ ಆಗಿರುತ್ತೆ ಎಷ್ಟೊಂದು ಸರಿ. ಎಲ್ರಿಗೂ ಕೂಡ ಇದು ಒಂದಲ್ಲ ಒಂದು ಟೈಮಲ್ಲಿ ಅನುಭವ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ನಿಮ್ಮ ಫೀಲಿಂಗು ನಿಮ್ಮ ಲೈಫಲ್ಲಿ ಯಾವ್ಯಾವ ರೀತಿ ಆಗಿರುತ್ತೋ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತಲ್ವ, ಇದೇ ರೀತಿ ಆಗಬೇಕು ಅನ್ನೋದು ಏನೂ ಇಲ್ಲ. ಆ ಥರ ನಿಮಗೆ ಅನಿಸಿನೂ ಕೂಡ ನೀವು ದರ್ಶನ ಮಾಡೋದಕ್ಕಂತ ಮಂತ್ರಾಲಯಕ್ಕೆ ಹೋಗಬಹುದು ಅಂತ ಸಿಚುವೇಶನ್ನು ಕೂಡ ರಾಯರು ಕ್ರಿಯೇಟ್ ಮಾಡಿಬಿಡ್ತಾರೆ ನಿಮ್ಮ ಲೈಫಲ್ಲಿ. ಮತ್ತು ನೀವೆಲ್ಲೋ ಹೋಗ್ತಾ ಇರ್ತೀರಾ, ಇದ್ದಕ್ಕಿದ್ದಂತೆ ರಾಯರ ಬಗ್ಗೆ ನೆನಪಾಗುವಂಥದ್ದು, ರಾಯರ ಫೋಟೋ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಮಂತ್ರ ಆಗಿರ್ಬೋದು, ಅದು ನೀವು ಟಿ ವಿಲಾರು ಕೇಳಿರ್ಬೋದು ಅಥವಾ ರೇಡಿಯೋದಲ್ಲಿ ಅಥವಾ ಇನ್ಯಾರು ಒಬ್ಬರು ಬಾಯಿಂದ, ಅಥವಾ ನೀವು ಎಲ್ಲೋ ಪ್ಲೇಸಲ್ಲಿ ಹೋಗ್ತಾ ಇರ್ತೀರಾ, ಯಾವುದೋ ಒಂದು ಆಟೋದಲ್ಲಿ, ಗೋಡೆ ಮೇಲೆ, ಸುಮಾರು ಈ ಥರ ಯಾವ ರೀತಿಯಾದರೂ ನಿಮಗೆ ರಾಯರು ಕಾಣಿಸ್ಕೊಂಡಿದ್ದಾರೆ. ನೀವು ರಾಯರು ನೆನ್ಕೊಂಡು ನೆನೆಸ್ಕೊಂಡೇ ಇರಲ್ಲ ಅಥವಾ ರಾಯರ ಬಗ್ಗೆ ನೀವು ಏನೂ ಥಿಂಕೇ ಮಾಡಿರಲ್ಲ ಅಂದ್ಕೊಳ್ಳಿ, ಬಟ್ ರಾಯರು ನಿಮಗೆ ಪದೇ ಪದೇ ನೆನಪಾಗ್ತಾ ಇರ್ತಾರೆ. ಅದು ಯಾವ ಟೈಮಲ್ಲಾದ್ರು ಆಗಿರ್ಬೋದು, ಯಾವ ದಿನದಲ್ಲಾದರೂ ಆಗಿರ್ಬೋದು. ನೀವು ರಾಯರ ಪೂಜೆ ಮಾಡ್ಬಿಟ್ಟು ಬಂದ್ರಿ ಅಥವಾ ಗುರುವಾರದ ದಿವಸ ರಾಯರು ನೆನೆಸ್ಕೊಂಬಂದ್ರಿ, ರಾಯರು ಮಠಕ್ಕೆ ಹೋಗಿ ಬಂದ್ವಿ ಅದಕ್ಕೆ ಅಂತ ಅಂದ್ಕೊಳ್ಳೋದಕ್ಕಿಂತ ಮುಂಚೆ ಯಾವ ದಿವಸದಲ್ಲಾದ್ರೂ ನಿಮಗೆ ರಾಯರು ನೆನಪಾಗ್ಬೋದು. ಪದೇ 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 ಅದು ಹೇಳೋಕ್ಕೆ ಸಿಚುವೇಶನ್ನೇ ನಿಮಗೆ ಸಿಗಲ್ಲ, ಅಷ್ಟು ಸರಿ ನಿಮಗೆ ನೆನಪಾಗ್ತಾ ಇದ್ದಾರೆ ಅಂದರೆ ರಾಯರು, ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ರಾಯರು ನಿಮಗೆ ಈ ಎಲ್ಲ ವಿವಿಧ ರೂಪಗಳಲ್ಲೂ ಕೂಡ ನೀನು ನನ್ನ ಹತ್ರ ಬರಬೇಕು, ನನ್ನ ದರ್ಶನ ಪಡೆಯೋದಕ್ಕೆ ನನ್ನ ಸ್ಥಳಕ್ಕೆ ನೀನು ಬರಬೇಕು ಅಂತ ರಾಯರು ಕೊಡ್ತಾ ಇರೋವಂಥ ಕರೆ ಅಂತ ನೀವು ಖಚಿತವಾಗಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಇವಾಗ ರಾಯರು ನಮ್ಮನ್ನ ಮಂತ್ರಾಲಯಕ್ಕೆ ಬರಬೇಕು ಅಂತ ಕರೀತಾ ಇದ್ದಾರೆ ಅಂದರೆ ಏನೋ ಒಂದು ಉದ್ದೇಶಪೂರ್ವಕವಾಗಿ ಅವರು ಕರೀತಾ ಇದ್ದಾರೆ ಅಂತಲೇ ಅರ್ಥ ಆಗುತ್ತೆ. ಅದು ಯಾವ ಉದ್ದೇಶಕ್ಕಾಗಿ ಅವ್ರು ನಮ್ಮನ್ನ ಕರೀತಾ ಇರ್ಬೋದು ಅನ್ನೋದನ್ನ ನಾವಿವಾಗ ತಿಳ್ಕೊಳ್ಳೋಣ. ಲೈಫಲ್ಲಿ ಯಾವುದೋ ಒಂದು ಸಂಕಷ್ಟದಿಂದ ಬಳಲ್ತಾ ಇದ್ದೀರಾ, ನಿಮ್ಮ ಕಷ್ಟಕ್ಕೆ ಇನ್ನೂ ಪರಿಹಾರ ಸಿಕ್ಕಿಲ್ಲ ಅಂದರೆ ರಾಯರು ಅಲ್ಲಿಗೆ ನಿಮ್ಮನ್ನ ಕರ್ಸ್ಕೊತಾರೆ ನಿಮ್ಮ ಸಂಕಷ್ಟಗಳನ್ನ ನಿವಾರಣೆ ಮಾಡೋದಕ್ಕೆ, ಅದಕ್ಕೆ ಯಾವುದಾದ್ರು ಒಂದು ಪರಿಹಾರನ ತೋರ್ಸೋ ತೋರ್ಸೋದಿಕ್ಕೆ, ಅದಕ್ಕೆ ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಧೈರ್ಯನ ತುಂಬೋದಿಕ್ಕೂ ಕೂಡ ರಾಯರು ನಿಮ್ಮನ್ನ ಮಂತ್ರಾಲಯಕ್ಕೆ ಕರ್ಸ್ಕೊಳ್ಳೋ ಅಂಥದ್ದು. ಅಷ್ಟೇ ಅಲ್ಲದೇನೆ ಅವರು ಅನುಗ್ರಹ ಮತ್ತು ಆಶೀರ್ವಾದನ ಮಾಡೋದಿಕ್ಕೆ, ನಿನ್ನ ಲೈಫಲ್ಲಿ ಏನೂ ಆಗಲ್ಲ, ಧೈರ್ಯದಿಂದ ಮುನ್ನುಗ್ಗು, ನಾನು ನಿನ್ನ ಜೊತೆಯಲ್ಲೇ ಇದ್ದೀನಿ ಅಂತ ಅವರು ನಿನಗೆ ದೃಢವಾಗಿ ನಂಬಿಕೆನ, ನಿಮ್ಮ ನಂಬಿಕೆನ ಇನ್ನೂ ಜಾಸ್ತಿ ಮಾಡೋದಿಕ್ಕೆ ಅಥವಾ ನಿಮ್ಮ ಭಕ್ತಿನ ಹೊರ ತೆಗೆಯೋದಕ್ಕೂ ಕೂಡ ರಾಯರು ಮಂತ್ರಾಲಯಕ್ಕೆ ಕರ್ಸ್ಕೊಳ್ತಾರೆ ನಿಮ್ಮನ್ನು. ನಿಮ್ಮ ಮನಸ್ಸನ್ನು ಶುದ್ಧೀಕರಿಸಲು ಮತ್ತು ಅವರು ಶಕ್ತಿಯುತವಾಗಿ ನಿಮ್ಮ ಜೊತೆ ಸ್ಪಂದಿಸಲು, ನಿಮಗೆ ಯಾವ್ದಾದ್ರು ಒಂದು ಮೂಲಕ ಯಾವ್ದಾದ್ರು ಒಂದು ರೂಪದಲ್ಲಿ ನಿಮಗೆ ಸ್ಪಂದನ ಕೊಡೋದಿಕ್ಕೆ ಅಥವಾ ನ್ಯಾಯಸಮ್ಮತವಾಗಿ ನಿಮ್ಮ ಆಸೆಗಳನ್ನ ಪೂರೈಸೋದಕ್ಕೂ ಕೂಡ ರಾಯರು ನಿಮ್ಮ ಮಂತ್ರಾಲಯಕ್ಕೆ ಕರ್ಸ್ಕೋತಾರೆ. ಅಷ್ಟೇ ಅಲ್ಲದೆ ರಾಯರು ನಿಮ್ಗೊಂದು ಒಳ್ಳೆ ಸೇವೆ ಮಾಡುವಂಥ ಅವಕಾಶನ ಒದಗಿಸ್ಕೊಡ್ತಾರೆ ಮಂತ್ರಾಲಯದಲ್ಲಿ. ಅಷ್ಟೇ ಅಲ್ಲದೇನೆ ನಿಮ್ಮ ಕಠಿಣವಾಗಿರುವಂಥ ಜೀವನದ ಕೊನೆಯ ಹಂತದಲ್ಲೂ ಕೂಡ ರಾಯರು ನಾನಿದ್ದೀನಿ, ನೀನು ಧೈರ್ಯಗೆಡಬೇಡ, ನಾನು ನಿನ್ನ ಜೊತೆ ಇದ್ದೀನಿ ಅಂತ ನಿಮ್ಮ ಪ್ರೇರೇಪಿಸೋದಕ್ಕೆ ಅಥವಾ ನಿಮ್ಮನ್ನ ಗಟ್ಟಿಗೊಳಿಸೋದಕ್ಕೆ ರಾಯರು ಅಲ್ಲಿಗೆ ಮಂತ್ರಾಲಯಕ್ಕೆ ಕರ್ಸ್ಕೊಳ್ಳೋವಂಥದ್ದು. ನೀವು ಮಂತ್ರಾಲಯಕ್ಕೆ ಒಂದ್ಸರಿ ಹೋಗ್ಬಿಟ್ಟು ಬನ್ನಿ, ಅದ್ರದ್ದು ಎಕ್ಸ್ಪೀರಿಯನ್ಸ್ ಯಾರು ಕೂಡ ಎಕ್ಸ್ಪ್ರೆಸ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ ಜಾಗ ಬಿಟ್ಟು ನಮಗೆ ಮತ್ತೆ ಬರಬೇಕು ರಿಟರ್ನು ಅನ್ನೋ ಥರ ಫೀಲೇ ಆಗೋಲ್ಲ, ಅಷ್ಟು ನೆಮ್ಮದಿ ಇರುತ್ತೆ. ಏನೋ ಒಂಥರ ಗೊತ್ತಿಲ್ಲ, ನಾವು ನಮ್ಮ ತಾಯಿ ಮಡ್ಲಲ್ಲಿ ಮಲ್ಕೊಂಡಾಗ ಎಷ್ಟು ಸಂತೋಷ, ಖುಷಿ, ನೆಮ್ಮದಿ ಸಿಗುತ್ತೆ, ಅಷ್ಟು ನೆಮ್ಮದಿ ಇದೆ ಆ ವಾತಾವರಣ. ರಾಯರು ಮಂತ್ರಾಲಯದ ಒಳಗಡೆ ನೀವು ಕುತ್ಕೊಂಡಾಗ ಆ ಫೀಲು ಹೊರಗಡೆ ಬರಲ್ಲ ಬಿಡಿ, ಆ ಥರ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗುತ್ತೆ. ಚಾನ್ಸ್ ಸಿಕ್ತು ಅಥವಾ ಈ ಥರ ಎಲ್ಲ ಸೂಚನೆಗಳು ಸಿಕ್ತು ನಿಮಗೆ ರಾಯರ ಮೂಲಕ ಬರಬೇಕು ಅನ್ನೋ ರೀತಿ ಆಯಿತು ಅಂತಂದರೆ ದಯವಿಟ್ಟು ಹೋಗ್ಬಿಟ್ಟು ಬನ್ನಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಯರ ದರ್ಶನನ ಪಡ್ಕೊಂಡು ರಾಯರನ್ನ ಕಣ್ ತುಂಬಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ನಿಮ್ಮ ಕೈಲಿ ಆದಷ್ಟು ಸೇವೆನ ಮಾಡಿಬಿಟ್ಟು ಬನ್ನಿ. ನಿಮಗೆಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.